ಗೇರುಕಟ್ಟೆ ಹೋಗ್ತಿದ್ದು ಹೈಸ್ಕೂಲಿಗೆ, ಅಂದರೆ ಈಗ ನೈನ್ತ್ ಸ್ಟ್ಯಾಂಡರ್ಡಲ್ಲಿ.
ಏನಾಯ್ತು?
ನೆನ್ನೆ ನಾನು ಯಾವಾಗಲೂ ಹಾಗೆ ಕಾಲೇಜಿಗೆ ಹೊರಗೆ ಹೋಗ್ತಿದ್ದೆ. ಒಂದು ಸಿಕ್ಸ್ ಫೋರ್ಟಿ, ನಾನು ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಏಳುದು. ಹಾಗೆ ಅವ ನಾನು ಏಳುವಾಗನೇ ಅವ ಹೋಗಿರ್ತಾನೆ. ಅಂದರೆ ಅವ ದೇವಸ್ಥಾನಕ್ಕೆ ಧನು ಪೂಜೆಗೆ ಅಂತ ಹೋಗುದು. ಇದುವರೆಗೆ ಒಂದು ನಾಲ್ಕು ಸಲ ಹೋಗಿದ್ದಾನೆ, ಮೂರು ನಾಲ್ಕು ಹೋಗಿದ್ದಾನೆ. ಹಾಗೆ ಅವನಷ್ಟಕ್ಕೆ ಅವ ಎದ್ದು ಹೋಗ್ತಾನೆ. ಇವತ್ತು ಕೂಡ ಹಾಗೆ ಹೋಗಿದ್ದ. ನಾನು ಏಳುವಾಗ ಇರಲಿಲ್ಲ, ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಇರಲಿಲ್ಲ. ನಾನು ಸಿಕ್ಸ್ ಫೋರ್ಟಿ ಆಗುವಾಗ ನಾನು ಅದೆಲ್ಲ ಹೊರಟಾಗುವಾಗ ಅವನ ಫ್ರೆಂಡಿದ್ದು ಒಬ್ಬನದ್ದು ಕಾಲ್ ಬಂತು, ಯಾಕೆ ಅವ ಬರಲಿಲ್ಲ ಅಂತ. ಹಾಗೆ ಆವಾಗ ನಮಗೆ ಗೊತ್ತಾದದ್ದು ಅವ ಹೋಗಲಿಲ್ಲ ಅಂತ. ಮತ್ತೆ ನಾವು ಹುಡುಕಿಕೊಂಡು ಹೋಗುವಾಗ ಅಲ್ಲಿ ಅವ ಸೈಕಲ್ ಯಾವಾಗಲೂ ಇಡುವಲ್ಲಿ ಇತ್ತು. ಅಂದರೆ ಅವ ಇಲ್ಲಿಂದ ಸ್ವಲ್ಪ ಕಾಲ್ದಾರಿಯಲ್ಲಿ ಹೋಗಿ ಅಲ್ಲಿಂದ ಒಂದು ಮನೆಯಲ್ಲಿ ಸೈಕಲ್ ಇತ್ತು, ಅಲ್ಲಿಂದ ಸೈಕಲಲ್ಲಿ ಹೋಗ್ತಿದ್ದದ್ದು ಸ್ಕೂಲಿಗೆ ಕೂಡ ದೇವಸ್ಥಾನಕ್ಕೆ ಕೂಡ ಹಾಗೆ ಹೋಗ್ತಿದ್ದದ್ದು. ಬಟ್ ಇವತ್ತು ಸೈಕಲ್ ಅಲ್ಲೇ ಇತ್ತು. ಸೈಕಲ್ ಎಂತ ಅಲ್ಲಿ ನಿನ್ನೆ ಒಂದು ಲೈಟ್ ಫಿಕ್ಸ್ ಮಾಡಿದ್ದ ಅಂತ ಹೇಳಿದ್ದ ಮನೆಗೆ ಬಂದು. ಇವತ್ತು ಲೈಟ್ ಒಂದು ಮಿಸ್ ಕಾಣ್ತಿತ್ತು, ಬೇರೆ ಎಂತ ಇರಲಿಲ್ಲ, ಹಾಗೆ ಇತ್ತು. ಸೈಕಲ್ ಲಾಕ್ ಕೂಡ ತೆಗೆದಿರಲಿಲ್ಲ.
ಏನೆಲ್ಲ ಅಲ್ಲಿ ಕಂಡು ಬಂತು?
ನಾವು ಹುಡುಕುವಾಗ ಫಸ್ಟಿಗೆ ಎಂತ ಕಾಣಲಿಲ್ಲ. ನಾವು ಆಚೆ ಎಲ್ಲ ತೋಡು ಅದು ಇದೆಲ್ಲ ಹುಡುಕಿದ್ವಿ, ಎಂತ ಕಾಣಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಬ್ಲಡ್ ಕಾಣ್ ಸ್ಟಾರ್ಟ್ ಆಯಿತು. ಬ್ಲಡ್ ಅಲ್ಲಿ ಕೆರೆ ಒಂದು ಇತ್ತು. ಕೆರೆಯ ಕೆರೆಗೆ ಕಲ್ಲು, ಕೆರೆ ಸೈಡಲ್ಲಿ ಕಲ್ಲು ಕಟ್ಟಿ ಅದರಲ್ಲಿ ಆ ಕಲ್ಲಿನ ಮೇಲೆ ಬ್ಲಡ್ ಕಂಡಿತ್ತು ಸ್ವಲ್ಪ. ಮತ್ತೆ ಅದನ್ನು ಫಾಲೋ ಮಾಡುವಾಗ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ಮೀಟ್ರಿಂದ ಬ್ಲಡ್ ಇದ್ದು ಡಾಟ್ಸ್ ಕಾಣ್ತು ಅಷ್ಟೇ. ಮತ್ತೆ ಅದೇ ಎಲ್ಲ ಪೊಲೀಸ್ನವರಿಗೆ ಇನ್ಫಾರ್ಮ್.
ಬಾಡಿ ಹೇಗೆ ಪತ್ತೆ ಆಯ್ತು?
ಫಸ್ಟಿಗೆ ಬಾಡಿ ಅದೇ ಫೊರೆನ್ಸಿಕ್ನವರೆಲ್ಲ ಬಂದು ಮೇಲೆ ನೀರು ಅಂತ ಹೇಳಿದರು. ನೀರು ತೆಗಿಲಿಕ್ಕೆ ಪಂಪ್ ಸರಿ ಇಲ್ಲ ಅಂತ ಆದಮೇಲೆ ಮತ್ತೆ ಅದೊಂದು ರೋಪಿಗೆ
ಯಾರು?
ಹಾಂ ಬಂದಿದ್ದರು ಎಲ್ಲರೂ, ಪೊಲೀಸ್, ಫೈರ್ ಅವರೆಲ್ಲ ಬಂದಿದ್ದರು. ಹಾಂ ಮತ್ತೆ ಅದೇ ರೋಪ್ ಅಲ್ಲಿ ಹಾಕಿ.
ಬಾಡಿ ಯಾವ ರೀತಿಯಲ್ಲಿ?
ಬಾಡಿ ಹೊರಗೆ ತೆಗೆಯುವಾಗ ಅಲ್ಲಿ ಜನ ಇದ್ದರು. ನಾನು ಸ್ವಲ್ಪ ಇದ್ದೆ, ನನಗೆ ಒಮ್ಮೆ ಕಾಣಲಿಕ್ಕೆ ಸಿಕ್ಕಿದ್ದು. ಸ್ವಲ್ಪ ತಲೆಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ಗೊತ್ತು. ನನಗೆ ಅದು ಸರಿಯಾಗಿ ಇನ್ಫಾರ್ಮೇಷನ್ ಇಲ್ಲ. ಅಂದರೆ ನಾನು ಸ್ವಲ್ಪ ಈಚೆ ಇದ್ದೆ, ನಾನು ಮತ್ತೆ ಅಮ್ಮ ನಾನು.
ಹೇಗೆ?
ಭಾರಿ ಒಳ್ಳೆಯ, ಕಲಿಯುವುದ್ರಲ್ಲೆಲ್ಲ ತುಂಬ ಹುಷಾರಿದ್ದ. ಹಾಗೆ ಸದ್ಯಕ್ಕೆ ಸೈನ್ಸ್ ಫೇರ್ ಒಂದಿತ್ತು, ಐರಿಸ್ ಅಂತ, ಗುಜರಾತ್ ಅಹಮದಾಬಾದಿಗೆ ನ್ಯಾಷನಲ್ ಲೆವೆಲ್ಗೆ ಕೂಡ ಸೆಲೆಕ್ಟ್. ಒಳ್ಳೆ ಕಲಿಯೋದ್ರಲ್ಲೆಲ್ಲ ಎಲ್ಲ ಟ್ಯಾಲೆಂಟೆಡ್. ಹಾಂ, ಎಲ್ಲ ತಯಾರಿ ಎಲ್ಲ ನಡೆಸ್ತಾ ಇದ್ದ. ಇಲ್ಲ, ಆ ಥರದ್ದೇನೂ ಅಲ್ಲ, ಚಿಲ್ ಗೈ. ಇಲ್ಲ ಇಲ್ಲ, ಅವನು ಅವನಿಗೆ ನಾನು ಅವನು ಟೆನ್ಷನಲ್ಲಿ ಇರುದು ಆ ಥರ ಏನು ನೋಡಲಿ ಫ್ರೆಂಡ್ಲಿ.
ನನಗೆ ಸಹ ಅಂದರೆ ಅವ ಅವನಿಗೆ ಎಂತ ಉಂಟು, ಎಂತ ಕೆಲಸ ಉಂಟು ಅಷ್ಟೇ ಮಾಡ್ತಿದ್ದ ಹೊರತು ನಾನು ಅವನಿಗೆ ಆ ಥರ ಎಲ್ಲ ಅವ ಅಲ್ಲಿಂದ ದಾರಿಯಲ್ಲಿ ಆ ದಾರಿಯಲ್ಲಿ ಹೋಗುವ ಅಂತ ನನಗೆ ಅನಿಸ್ತದೆ. ಅಲ್ಲಿ ಅದೇ ನನಗೆ ಸ್ವಲ್ಪ ಅಲ್ಲಿಗೆ ಯಾಕೆ ಹೋದ, ಆ ಆ ಕೆರೆ ಹತ್ರ ಯಾಕೆ ಹೋದ ಅಂತ ನನಗೆ ಸಹ. ಆದರೆ ಏನಾದರೂ ಮಾಡಿದ್ದಾರಾ ಪ್ರಾಣಿ ಪ್ರಾಣಿಯಿಂದ ಆದದ್ದಾ ಎಂತ ಅಂತ ಗೊತ್ತಿಲ್ಲ, ಬಟ್ ಅದು ಅದು ಅವನಾಗಿ ಮಾಡಿದ್ದಲ್ಲ, ಎಂಥದ್ದು ಬೇರೆ. ಹೌದು, ನನಗೆ ಸಹ ಅದೇ ಅನುಮಾನ ಉಂಟು, ಯಾರು ಏನು. ಶಾಲೆಯಲ್ಲಿ ಎಲ್ಲ ಹುಷಾರಿದ್ದ, ಎಲ್ಲ ಎಲ್ಲದರಲ್ಲಿ ಆಲ್ರೌಂಡರ್, ಓದುದ್ರಲ್ಲಿ ಇದ್ದ, ಹೀಗೆ ಕ್ರಾಫ್ಟ್ ಮಾಡುದು ಅದು ಇದು. ತುಂಬ ತುಂಬ ಅವ ಫ್ರೆಂಡ್ಲಿ, ಎಲ್ಲರ ಹತ್ರ ಮಿಂಗಲ್, ತಮಾಷೆ ಮಾಡ್ತಾ ಈ ಥರ.
ನಿಮ್ಮ ಹೆಸರು?
ನನ್ನ ಹೆಸರು ಸುದರ್ಶನ್ ಅಂತ.